ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಕುತೂಹಲಕಾರಿ ವಿಷಯಗಳು ನಡೀತಿವೆ. ಅದರಲ್ಲೂ ನಿನ್ನೆ ಒಬ್ಬ ಸ್ಪರ್ಧಿ ಮಾತನಾಡಿದ್ದು ಶಶಿಗೆ ಕವಿತಾ ಯಾವುದೇ ಕಾರಣಕ್ಕೂ ಸಿಗಲ್ಲ ಅಂತ. ಹಿಂಗಂತ ಯಾರಂದ್ರು ಗೊತ್ತಾ? ಅದನ್ನ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ಮಾತನಾಡುತ್ತಾ ಮಾತನಾಡುತ್ತಾ ನಿನ್ನೆ ಆಂಡಿ ಅವರು ಧನರಾಜ್ ಅವರ ಜೊತೆ ಈ ವಿಷಯದ ಬಗ್ಗೆ ಮಾತನಾಡಿದ್ದು, ಧನರಾಜ್ ಅವರಿಗೆ ಆಂಡಿ ಅವರು ಹೇಳುತ್ತಾರೆ, ಶಶಿ ಮತ್ತು ಕವಿತಾ ಅವರು ತುಂಬಾ ಕ್ಲೋಸ್ ಆಗಿದ್ದಾರಲ್ಲ, ಅವಳು ಶಶಿಗೆ ಸಿಗಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಆಂಡಿ ಅವರು ಹೋಗಿ ಕವಿತಾಗೆ ಕೇಳಿದ್ರಂತೆ, ನೀನು ಯಾರ ಜೊತೆ ಕೂಡ ಅಷ್ಟೊಂದು ಬೆರೆಯೋಲ್ಲ, ಆದ್ರೆ ಯಾವಾಗ್ಲೂ ಕೂಡ ಶಶಿ ಜೊತೆನೆ ಇರೋದು, ಅವನ ಜೊತೆನೆ ಕೂರೋದು, ಊಟ ಮಾಡೋದು ಮತ್ತು ಅವನು ಬಂದು ನಿನ್ನ ತೊಡೆ ಮೇಲೆ ಮಲಗೋದು ಇವೆಲ್ಲ ಮಾಡ್ತಿರಲ್ಲ, ಶಶಿ ಅಂದ್ರೆ ನಿನ್ಗೆ ಇಷ್ಟನಾ ಅಂತ ಆಂಡಿ ಅವರು ಕವಿತಾಗೆ ಕೇಳಿದ್ರಂತೆ. ಆಗ ಕವಿತಾ ಅವರು ಕೂಡ ಹೌದು, ಶಶಿ ಅಂದ್ರೆ ನನಗೂ ಇಷ್ಟ, ಅವನಿಗೂ ನಾನಂದ್ರೆ ಇಷ್ಟ ಮತ್ತು ನನ್ನನ್ನು ಅವನು ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನೆ, ನಾವಿಬ್ರು ಜೊತೆನೇ ಇರೋದು ಅಂತ ಕವಿತಾ ಅವರು ಆಂಡಿಗೆ ನೇರವಾಗಿ ಹೇಳಿದ್ದಾರೆ. ಈ ವಿಷಯವೆಲ್ಲ ಧನರಾಜ್ ಅವರಿಗೆ ಆಂಡಿ ಹೇಳ್ತಿರ್ತಾನೆ. ಆಗ ಧನರಾಜ್ ಅವರು ಹೇಳ್ತಾರೆ, ಏ ಅವರಿಬ್ರು ಒಳ್ಳೆ ಫ್ರೆಂಡ್ಸ್ ಕಣೋ, ಹಾಗೇನು ಇಲ್ಲ, ಅವರು ತುಂಬಾ ಒಳ್ಳೆ ಫ್ರೆಂಡ್ಸ್ ಅಂತ ಧನರಾಜ್ ಅವರು ಹೇಳ್ತಿರ್ತಾರೆ. ಆಗ ಆಂಡಿ ಅವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕವಿತಾಗೆ ಶಶಿ ಸಿಗಲ್ಲ ಅಂತ. ಆಗ ಮತ್ತೆ ಧನರಾಜ್ ಅವರು ಹೇಳ್ತಾರೆ, ಹಣೆ ಬರಹ ಕಣೋ, ಅವರು ಒಂದಾಗ್ಬೇಕು ಅನ್ನೋದು ಬರ್ದಿದ್ರೆ ಬೇರೆ ಮಾಡೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಆಗ ಮತ್ತೆ ಆಂಡಿ ಅವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಶಶಿಗೆ ಕವಿತಾ ಸಿಗಲ್ಲ ಬಿಡುಗುರು ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಆಂಡಿ ಅವರ ಈ ಮಾತಿಗೆ ನಮ್ಮ ಪ್ರಕಾರ ಅಭಿಪ್ರಾಯ ಹೇಳೋದಾದ್ರೆ, ಅವರಿಬ್ರು ಅಂದ್ರೆ ಶಶಿ ಅವರು ಮತ್ತು ಕವಿತಾ ಅವರು ಗುಡ್ ಫ್ರೆಂಡ್ಸ್ ಮತ್ತು ಇವರಿಬ್ರು ಒಬ್ಬರಿಗೊಬ್ರು ಇಷ್ಟಪಡ್ತಿದ್ರೆ ಯಾರಿಂದನೂ ಬೇರೆ ಮಾಡೋಕೆ ಸಾಧ್ಯ ಇಲ್ಲ. ಇದು ನಮ್ಮ ಅಭಿಪ್ರಾಯ. ಸ್ನೇಹಿತರೆ, ಶಶಿಗೆ ಕವಿತಾ ಸಿಗಲ್ಲ ಅನ್ನೋ ಆಂಡಿ ಮಾತಿಗೆ ನಿಮ್ಮ ಅಭಿಪ್ರಾಯವೇನು ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.